ನಮ್ಮ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ನಾನು ಹರಿಹರಪುರ ಮಂಜುನಾಥ್. ಇವತ್ತು ನಮ್ಮ ಹೊಸದೊಂದು ಸಂಚಿಕೆಗೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯ ಸಿನಿಮಾ ರಾಜ್ಯ ಪ್ರಶಸ್ತಿಗಳು ಪ್ರಕಟವಾಗಿದೆ. ಕಿಚ್ಚ ಸುದೀಪ್ ಅವರು ಪೈಲ್ವಾನ್ ಚಿತ್ರದ ಅಭಿನಯಕ್ಕೆ ಕೊಡಮಾಡಲಾದ ಶ್ರೇಷ್ಠ ನಟ ಪ್ರಶಸ್ತಿಯನ್ನು ನಿರಾಕರಣೆ ಮಾಡುವ ಮೂಲಕ ಒಂದಿಷ್ಟು ಸುದ್ದಿಯನ್ನು ಹುಟ್ಟುಹಾಕಿದ್ದಾರೆ. ಹೀಗೆ ರಾಜ್ಯ ಸರ್ಕಾರಗಳು ಪ್ರಶಸ್ತಿಗಳನ್ನು ಕೊಡೋದು, ಅದನ್ನು ಕೆಲವರು ನಿರಾಕರಣೆ ಮಾಡೋದು, ಆ ನಿರಾಕರಣೆಯ ಹಿಂದೆ ಬೇರೆ ಬೇರೆ ರೀತಿಯ ಕಾರಣಗಳಿರುತ್ತೆ. ಅವೆಲ್ಲವನ್ನು ವಿಶದವಾಗಿ ವಿಶ್ಲೇಷಿಸುವ ಮುನ್ನ ಈ ಸರ್ಕಾರದ ಕ್ರಮದ ಬಗ್ಗೆ ಒಂದೆರಡು ಮಾತನಾಡಲೇಬೇಕಾಗತ್ತೆ. ನೋಡಿ, ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ, ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯ ರಾಜ್ಯ ಪ್ರಶಸ್ತಿಗಳನ್ನು ಈಗ ಘೋಷಣೆ ಮಾಡ್ತಾ ಇದ್ದಾರೆ. ಮುಂದಿನ ಮೂರು ವರ್ಷಗಳ ಪ್ರಶಸ್ತಿಗಳನ್ನು ಇನ್ನೂ ಮಾಡಿಲ್ಲ. ಅಂದರೆ ಸರ್ಕಾರಕ್ಕೆ ಚಲನಚಿತ್ರ ಒಂದು ಉದ್ಯಮ ಅನ್ನೋದು ಗೊತ್ತಿದೆ. ಆ ಉದ್ಯಮದಿಂದ ಬರುವ ಎಲ್ಲ ಆದಾಯವೂ ಸರ್ಕಾರಕ್ಕೆ ಬೇಕು. ಆದರೆ ಸಿನಿಮಾ ಉದ್ಯಮವನ್ನು ಸರ್ಕಾರ ಎಷ್ಟೊಂದು ಕಡೆಗಣನೆ ಮಾಡ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಿಲ್ಲ. ಸಬ್ಸಿಡಿಯ ವಿಚಾರ ಇರಬಹುದು ಅಥವಾ ಪ್ರಶಸ್ತಿಗಳ ವಿಚಾರ ಇರಬಹುದು, ಕೊಟ್ಟರಾಯಿತು ಅನ್ನುವಂಥ ಒಂದು ಮನೋಭಾವ ಲಾಗಾಯತಿನಿಂದಲೂ ನಡೆದುಕೊಂಡು ಬಂದಿದೆ. ಇದು ಯಾವುದೇ ಒಂದು ಪಕ್ಷದ ಬಗ್ಗೆ, ಸರ್ಕಾರದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಯಾಕೆಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದ ಪಕ್ಷವೇ ಬೇರೆ, ಇವತ್ತು ಅಧಿಕಾರದಲ್ಲಿರುವಂಥ ಪಕ್ಷವೇ ಬೇರೆ. ಅಂದರೆ ಯಾವುದೇ ಪಕ್ಷ ಬಂದರೂ ಚಿತ್ರೋದ್ಯಮಕ್ಕೆ ಆಗುವಂಥ ಲಾಭ ಅಷ್ಟರಲ್ಲೇ ಇದೆ. ಅದು ಕನ್ನಡದ ಮಟ್ಟಿಗಂತೂ ಪದೇ ಪದೇ ಸಾಬೀತಾಗ್ತಾ ಇದೆ. ಒಂದು ರೀತಿಯಲ್ಲಿ ಇದು ಕನ್ನಡಿಗರ ದೌರ್ಭಾಗ್ಯ. ಈ ವಿಚಾರದಲ್ಲಿ ಸರ್ಕಾರವನ್ನು ನಿಲ್ಲಿಸಿ ಕೇಳುವಂಥ ಒಂದು ಧೈರ್ಯವನ್ನು ನಮ್ಮ ಚಲನಚಿತ್ರ ಸಂಘಟನೆಗಳು ಮಾಡಬೇಕಾಗಿದೆ. ಅದು ನಿರ್ಮಾಪಕರ ಸಂಘ ಇರಬಹುದು, ಅಥವಾ ಚಲನಚಿತ್ರ ವಾಣಿಜ್ಯ ಮಂಡಳಿ ಇರಬಹುದು, ಅಥವಾ ಸಿನಿಮಾ ಅಕಾಡೆಮಿ ಇರಬಹುದು. ಹೀಗೆ ಬೇಕಾದಷ್ಟು ಸಂಘಟನೆಗಳಿದೆ. ಈ ಎಲ್ಲ ಸಂಘಟನೆಗಳು ಒಟ್ಟಾಗಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದರೆ ಸರ್ಕಾರ ಕೂಡ ಕೆಲಸವನ್ನು ಮಾಡಲೇಬೇಕಾಗತ್ತೆ. ಆದರೆ ಅದು ಆಗ್ತಾ ಇಲ್ಲ. ಯಾಕೆಂದರೆ ಈ ಸಂಘಟನೆಗಳಲ್ಲಿ ಯಾರು ಅಧಿಕಾರಕ್ಕೆ ಬರ್ತಾರೆ, ಯಾವಾಗ ಚುನಾವಣೆ ಇದೆ, ನಮ್ಮವರಿಗೆ ಏನು ಲಾಭ ಮಾಡಿಕೊಡಬಹುದು ಅನ್ನೋದ್ರ ಕಡೆ ಮಾತ್ರ ಗಮನ ಹರಿಸೋದು ಹೆಚ್ಚಾಗಿರೋದ್ರಿಂದ ಈ ರೀತಿಯ ಒಂದು ಪ್ರವೃತ್ತಿ ಕಂಡು ಬರ್ತಾ ಇದೆ. ನಾನಾಗಲೇ ಚಲನಚಿತ್ರ ಕ್ಷೇತ್ರವನ್ನು ಒಂದು ಉದ್ಯಮ ಅಂತ ಹೇಳಿದೆ. ನೋಡಿ, ವಿಶ್ವದಾದ್ಯಂತ ಚಲನಚಿತ್ರ ಕ್ಷೇತ್ರವನ್ನು ಉದ್ಯಮ ಅಂತ ಕೂಡ ಪರಿಗಣಿಸ್ತಾರೆ. ಅದೊಂದು ಕಲಾ ಪ್ರಕಾರ ಕೂಡ ಹೌದು. ಒಂದು ಕಲಾ ಪ್ರಕಾರದಲ್ಲಿ ನೂರಾರು ಜನ ತೊಡಗಿಕೊಂಡಿರುವಾಗ ಯಾರೋ ಒಬ್ಬರನ್ನು ಶ್ರೇಷ್ಠ ಅಂತ ಗುರುತಿಸಿ ಪ್ರಶಸ್ತಿ ನೀಡುವ ಒಂದು ವಿಧಾನವೇ ಸರಿ ಇಲ್ಲ ಅನ್ನುವ ಕಾರಣಕ್ಕೆ ಅನೇಕರು ಪ್ರಶಸ್ತಿಗಳಿಂದ ದೂರ ಇದ್ದಂಥ ಉದಾಹರಣೆಗಳಿದೆ. ಹಾಲಿವುಡ್ನಲ್ಲಿರಬಹುದು, ಬಾಲಿವುಡ್ನಲ್ಲಿರಬಹುದು, ನಮ್ಮ ಕನ್ನಡದಲ್ಲಿ ಸಹ ಅಂಥ ಮನೋಭಾವ ಇರುವಂಥವರು ಇದ್ದಾರೆ. ಆದರೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಬೆಳವಣಿಗೆ ಆಗಬೇಕಾದ್ರೆ, ಒಂದು ಆರೋಗ್ಯಕರ ಪೈಪೋಟಿ ಬೆಳಿಬೇಕಾದ್ರೆ ಇಂಥ ಪ್ರಶಸ್ತಿಗಳನ್ನು ಕೊಡ ಮಾಡುವುದು, ಆ ಪ್ರಶಸ್ತಿಗಳು ಅದನ್ನು ಪಡೆದವರಿಗೆ ಗೌರವ ತರುವುದಕ್ಕಿಂತ ಹೆಚ್ಚಾಗಿ ಅಂಥವರಿಗೆ ಪ್ರಶಸ್ತಿ ಕೊಡೋದ್ರಿಂದ ಆ ಪ್ರಶಸ್ತಿಯ ಗೌರವ ಹೆಚ್ಚಾಗಬೇಕು ಅನ್ನುವಂಥ ಒಂದು ಮಾತಿದೆ. ಆ ರೀತಿಯ ಒಂದು ಬೆಳವಣಿಗೆಗೋಸ್ಕರವಾದರೂ ಇವೆಲ್ಲ ನಡಿಬೇಕು ಅಂತ ಹೇಳುವಂಥವರೇ ಹೆಚ್ಚಾಗಿ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ನೋಡಿದಾಗ ಹಾಲಿವುಡ್ನಲ್ಲಿ ವುಡಿ ಅಲೆನ್ ಎನ್ನುವ ಒಬ್ಬ ನಿರ್ದೇಶಕರಿದ್ದಾರೆ. ಅವರು ಹದಿನಾರು ಬಾರಿ ಆಸ್ಕರ್ ನಾಮಿನೇಷನ್ ಪಡೆದಿರುವಂಥ ಒಂದು ದಾಖಲೆಯನ್ನು ತಮ್ಮ ಹೆಸರಿಗೆ ಹೊಂದಿದ್ದಾರೆ. ಅದರಲ್ಲಿ ಮೂರು ಚಿತ್ರಗಳ ಒರಿಜಿನಲ್ ಸ್ಕ್ರೀನ್ ಪ್ಲೇ ಬರೆದಿದ್ದಕ್ಕಾಗಿ ಅವರಿಗೆ ಪ್ರಶಸ್ತಿ ಕೂಡ ಲಭ್ಯವಾಗಿದೆ. ಆದರೆ ಯಾವತ್ತೂ ಅವರು ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಹೋದವರೇ ಅಲ್ಲ. ಯಾಕೆಂದರೆ ಅವರ ಅನಿಸಿಕೆ ಕೂಡ ನಾನು ಆಗಲೇ ಹೇಳಿದ ಹಾಗೆ ಚಲನಚಿತ್ರ ಒಂದು ಕಲಾ ಮಾಧ್ಯಮ, ಇಲ್ಲಿ ಒಬ್ಬರನ್ನು ಶ್ರೇಷ್ಠ ಅಂತ ಹೇಳೋದು ಸರಿಯಲ್ಲ ಅನ್ನುವ ಭಾವನೆ. ಇದೇ ರೀತಿಯ ಮನೋಭಾವವನ್ನು ನಮ್ಮ ಬಾಲಿವುಡ್ನಲ್ಲಿ ಸಹ ಅನೇಕ ಕಲಾವಿದರು ತೋರಿಸಿರುವಂಥ ಉದಾಹರಣೆಗಳಿದೆ. ಮುಖ್ಯವಾಗಿ ಅಮೀರ್ ಖಾನ್ ಅವರು. ಅಮೀರ್ ಖಾನ್ ಅವರು ಮೂರು ನಾಲ್ಕು ವರ್ಷಗಳಿಗೊಂದು ಸಿನಿಮಾ ಮಾಡಿದರೂ ಸಹ ಆ ಸಿನಿಮಾ ಪ್ರೇಕ್ಷಕರ ಮನಸ್ಸಿನಲ್ಲಿ ಅಚ್ಚೊತ್ತಿ ಕೂರುವ ರೀತಿಯಲ್ಲಿ ಚಿತ್ರಗಳನ್ನು ತೆರೆಗೆ ತಂದಿರುವಂಥವರು. ನಿರ್ದೇಶಕರಾಗಿಯೂ ಕೆಲಸ ಮಾಡಿದ್ದಾರೆ, ನಟರಾಗಿ ಕೂಡ ಗುರುತಿಸಿಕೊಂಡಿದ್ದಾರೆ, ನಿರ್ಮಾಪಕರೂ ಆಗಿದ್ದಾರೆ. ಅವರು ಯಾವುದೇ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಯಾವತ್ತೂ ಬಂದವರಲ್ಲ. ಅವರ ಅನಿಸಿಕೆ ಕೂಡ ನಾನು ಆಗಲೇ ಹೇಳಿದ ಹಾಗೆ ಈ ಕಲಾ ಮಾಧ್ಯಮದಲ್ಲಿ ಒಬ್ಬರನ್ನು ಶ್ರೇಷ್ಠ ಅಂತ ಗುರುತಿಸೋದು ಸರಿಯಲ್ಲ. ಯಾಕೆಂದರೆ ಒಬ್ಬ ಕಲಾವಿದ ಶ್ರೇಷ್ಠ ಅಭಿನಯವನ್ನು ನೀಡೋದಕ್ಕೆ ಅನೇಕರ ಕೊಡುಗೆ ಕಾರಣವಾಗಿರುತ್ತೆ. ಹಾಗಿರುವಾಗ ಅವನೊಬ್ಬನೇ ಪ್ರಶಸ್ತಿಯನ್ನು ಸ್ವೀಕರಿಸೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಅವರ ವಾದ. ಇನ್ನು ಮತ್ತೊಬ್ಬ ಸೂಕ್ಷ್ಮ ಸಂವೇದನೆಯ ಕಲಾವಿದರು nasiruddinshah ಅವರು. ಹಿಂದಿ ಅಲ್ಲದೆ ಕನ್ನಡದಲ್ಲಿ ಕೂಡ ಅವರು ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿರುವಂಥ ಉದಾಹರಣೆ ಇದೆ. ನಮ್ಮ ಗಿರೀಶ್ ಕಾರ್ನಾಡ್ ಅವರಿಂದಾಗಿ ಶ್ಯಾಮ್ ಬೆನಗಲ್ ಅವರಿಗೆ ಪರಿಚಿತರಾಗಿ ಚಲನಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದಂಥವರು. ಅವರು ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಆದರೆ ಅವರು ಪಡೆದಿರುವಂಥ ಅನೇಕ ಫಿಲ್ಮ್ಫೇರ್ ಪ್ರಶಸ್ತಿಗಳ ಟ್ರೋಫಿಯನ್ನು ತಮ್ಮ ಮನೆಯ ಬಾತ್ರೂಮ್ ಬಾಗಿಲುಗಳಿಗೆ ಹ್ಯಾಂಡಲ್ ಆಗಿ ಬಳಸಿದ್ದಾರೆ ಅನ್ನುವಂಥ ಒಂದು ಆರೋಪ ಅವರ ಮೇಲಿದೆ. ಅನೇಕ ಸಂದರ್ಶನಗಳಲ್ಲಿ ಸಂದರ್ಶಕರು ಈ ಬಗ್ಗೆ ಅವರನ್ನು ಕೇಳಿದಾಗ ಅವರು ತಮಾಷೆಯಾಗಿ ನಗ್ತಾ ಆ ಪ್ರಶಸ್ತಿಗಳಿಗೆ ಅಷ್ಟೇ ಬೆಲೆ, ನಾನು ಅದಕ್ಕೆ ಯಾವುದೇ ಒಂದು ಬೆಲೆಯನ್ನು ಕೊಡಲ್ಲ ಅಂತ ಮಾತಾಡಿದ್ದಾರೆ. ಇಲ್ಲಿ ವುಡಿ ಅಲೆನ್ ಅವರಾಗಲಿ, ಅಮೀರ್ ಖಾನ್ ಅವರಾಗಲಿ ಅಥವಾ nasiruddinshah ಅವರಾಗಲಿ ವ್ಯಕ್ತಪಡಿಸಿರುವಂಥ ಅಭಿಪ್ರಾಯಗಳು ಸರಿ ತಪ್ಪು ಅನ್ನೋದು ಅವರವರ ವಿವೇಚನೆಗೆ ಬಿಟ್ಟಿದ್ದು. ಕೆಲವರು ಪ್ರಾಮಾಣಿಕವಾಗಿ ಹೇಳುವಂತೆ ಆರಂಭದ ದಿನಗಳಲ್ಲಿ ಆ ಪ್ರಶಸ್ತಿಗಳು ಅವರಲ್ಲಿ ಒಂದು ರೀತಿಯ ಸಂತೋಷವನ್ನು ತಂದಿರುತ್ತೆ, ತೃಪ್ತಿಯನ್ನು ಕೊಟ್ಟಿರುತ್ತೆ. ಆದರೆ ಹೋಗ್ತಾ ಹೋಗ್ತಾ ಅದೇ ಒಂದು ರೂಢಿಯಾಗಿ ಆ ಪ್ರಶಸ್ತಿಗಳಿಗೆ ಯಾವುದೇ ಬೆಲೆ ಇಲ್ಲ ಅನ್ನುವ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ. ಅದು ಆ ವ್ಯಕ್ತಿಯ ಬೆಳವಣಿಗೆಯನ್ನು ಸೂಚಿಸಬಹುದು ಅಥವಾ ಒಂದು ರೀತಿಯಲ್ಲಿ ವೈರಾಗ್ಯ ಅಂತಲೂ ಹೇಳಬಹುದು. ನೋಡಿ, ದಕ್ಷಿಣ ಭಾರತವಷ್ಟೇ ಅಲ್ಲದೆ ಇಡೀ ಭಾರತದಲ್ಲಿ ತಮ್ಮ ಪ್ರತಿಭೆಯಿಂದ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿರುವಂಥ ಕಮಲ್ ಹಾಸನ್ ಅವರು ಇಸುವಿ ಎರಡು ಸಾವಿರದಲ್ಲಿ ಹೇ ರಾಮ್ ಚಿತ್ರಕ್ಕಾಗಿ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಪಡೆದ ಮೇಲೆ ಇನ್ನು ಮುಂದೆ ನನ್ನನ್ನು ಪ್ರಶಸ್ತಿಗೆ ಪರಿಗಣಿಸಬೇಡಿ, ಬೇರೆ ಹೊಸಬರಿಗೆ ಅವಕಾಶ ಕೊಡಿ, ನನಗೆ ಸಾಕಷ್ಟು ಪ್ರಶಸ್ತಿಗಳು ಬಂದಿದೆ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಒಬ್ಬೊಬ್ಬರ ಮನೋಭಾವವನ್ನು ನಾನು ವಿಶ್ಲೇಷಣೆ ಮಾಡ್ತಾ ಬಂದಿದ್ದೀನಿ. ಕೆಲವರಿಗೆ ಆ ಪ್ರಶಸ್ತಿಗಳ ಬಗ್ಗೆ ಒಂದು ರೀತಿಯ ಅನಾದರ ಅಥವಾ ಆರಂಭದಲ್ಲಿ ಕುತೂಹಲ, ಸಂತೋಷ ಇದ್ದರೂ ಸಹ ಕಾಲ ಕಳೆದಂತೆ ಒಂದು ರೀತಿಯ ಉದಾಸೀನ ಕಂಡುಬರುತ್ತೆ. ಇನ್ನು ನಾನಾ ಪಾಟೇಕರ್ ಅವರನ್ನು ಕುರಿತಂತೆ ನಾವು ಅನೇಕ ಸಂಚಿಕೆಗಳನ್ನು ಮಾಡಿದ್ದೀವಿ. ಅವರು ಪ್ರಶಸ್ತಿಗಳ ಬಗ್ಗೆ ಹೇಳುವ ಮಾತು ಬಹಳ ಮಾರ್ಮಿಕವಾಗಿದೆ. ಅವರು ಯಾವುದೇ ಒಂದು ಪ್ರಶಸ್ತಿಗೆ ಅಗೌರವವನ್ನು ತೋರಿಸಿಲ್ಲ. ಆದರೆ ಸಾಮಾನ್ಯ ಮನುಷ್ಯನಂತೆ ಬದುಕ್ತಾ ಇರುವಂಥ ನಾನಾ ಪಾಟೇಕರ್ ಅವರಿಗೆ ಆಗಾಗ ಮನೆಗಳನ್ನು ಬದಲಾಯಿಸುವಾಗ ಆ ಪ್ರಶಸ್ತಿಗಳನ್ನು ಎಲ್ಲಿ ಇಟ್ಟಿದ್ದೀನಿ ಅನ್ನೋದು ಸಹ ನೆನಪಿಗಿಲ್ಲ. ಅದು ಪ್ರಾಮಾಣಿಕವಾಗಿ ಅವರು ಹೇಳಿರುವಂಥ ವಿಚಾರ. ಆ ಪ್ರಶಸ್ತಿಗಳಿಗೆ ಬೆಲೆ ಇಲ್ಲ ಅಂತಲ್ಲ, ಆದರೆ ಆ ಪ್ರಶಸ್ತಿಗಳಿಗಿಂತ ಹೆಚ್ಚಿನ ಬೆಲೆ ಯಾವುದಕ್ಕೆ ಇದೆ ಅನ್ನೋದನ್ನು ಬಹಳ ಮಾರ್ಮಿಕವಾಗಿ ನಾನಾ ಪಾಟೇಕರ್ ಅವರು ಹೇಳ್ಕೊಂಡಿದ್ದಾರೆ. ಅದು ಸತ್ಯಜಿತ್ ರೇ ಅವರು ತಮ್ಮ ಡೈರಿಯಲ್ಲಿ ನಾನಾ ಪಾಟೇಕರ್ ಅವರ ಜೊತೆ ನಾನು ಕೆಲಸ ಮಾಡಬೇಕು ಅಂತ ಒಂದು ಕಡೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದಕ್ಕಿಂತ ದೊಡ್ಡ ಪ್ರಶಸ್ತಿ ನನಗೇನು ಬೇಕು ಅಂತ ನಾನಾ ಪಾಟೇಕರ್ ಅವರು ಕೇಳ್ತಾರೆ. ಹೀಗೆ ಪ್ರಶಸ್ತಿಗಳ ವಿಚಾರದಲ್ಲಿ ಕೆಲವರು ತಮಗೆ ದಕ್ಕದೇ ಇದ್ದಾಗ ಈ ಹುಳಿ ದ್ರಾಕ್ಷಿಯ ಕಥೆ ಇದೆಯಲ್ಲ, ಹಾಗೆ ಆ ರೀತಿಯ ಒಂದು ಭಾವವನ್ನು ತೋರಿಸೋದು ಇದೆ. ಇನ್ನು ಕೆಲವರು ಅದನ್ನು ನಿರ್ಮಲ ಮನಸ್ಸಿನಿಂದ ನಿರ್ಲಿಪ್ತರಾಗಿ ಸ್ವೀಕರಿಸುವಂಥದ್ದು ಇದೆ. ಅದಕ್ಕೆ ಉದಾಹರಣೆ ಅಂದರೆ ನಮ್ಮ ಡಾಕ್ಟರ್ Rajkumar ಅವರು. ನೋಡಿ, ಸಾವಿರದ ಒಂಬೈನೂರ ಅರವತ್ತಾರು ಅರವತ್ತೇಳರಿಂದ Karnataka ರಾಜ್ಯ ಸರ್ಕಾರ ಸಿನಿಮಾಗಳಿಗೆ ಪ್ರಶಸ್ತಿಯನ್ನು ಕೊಡೋದಕ್ಕೆ ಆರಂಭ ಮಾಡ್ತು. ಆ ವರ್ಷ ಯಾವುದೇ ಕಲಾವಿದರಿಗೆ ಶ್ರೇಷ್ಠ ನಟ ಪ್ರಶಸ್ತಿ ಬರಲಿಲ್ಲ. ಆದರೆ ಮರು ವರ್ಷ ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟರಲ್ಲಿ ಡಾಕ್ಟರ್ Rajkumar ಅವರಿಗೆ ಬಂಗಾರದ ಹೂವು ಚಿತ್ರದ ಅಭಿನಯಕ್ಕಾಗಿ ಶ್ರೇಷ್ಠ ನಟ ಎನ್ನುವ ಪ್ರಶಸ್ತಿ ಬಂತು. ಅದಾದ ಮೇಲೆ ಒಂಬತ್ತು ಬಾರಿ ಅವರಿಗೆ ಆ ಪ್ರಶಸ್ತಿ ಬಂದಿದೆ. ಆ ಮೂಲಕ ಅವರು ಕನ್ನಡದಲ್ಲಿ ಅತಿ ಹೆಚ್ಚು ಬಾರಿ ಪ್ರಶಸ್ತಿಯನ್ನು ಗಳಿಸಿರುವಂಥ ಒಂದು ದಾಖಲೆಯನ್ನು ಹೊಂದಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ಶ್ರೀಕೃಷ್ಣ ದೇವರಾಯ ಚಿತ್ರ ತೆರೆಗೆ ಬಂದಾಗ ಆ ಚಿತ್ರದ ನಾಯಕರು ಡಾಕ್ಟರ್ Rajkumar ಅವರೇ. ಆದರೆ ಪ್ರಶಸ್ತಿ ಸಮಿತಿ ಶ್ರೇಷ್ಠ ನಟ ಪ್ರಶಸ್ತಿಯನ್ನು ಕೊಡುವಾಗ ತಿಮ್ಮರಸುವಿನ ಪಾತ್ರ ಮಾಡಿದ್ದಂಥ ಬಿ ಆರ್ ಪಂತುಲು ಅವರನ್ನು ಆಯ್ಕೆ ಮಾಡುತ್ತೆ. ಆ ಆಯ್ಕೆಯನ್ನು ಸ್ವತಃ ಪಂತುಲು ಅವರೇ ವಿರೋಧಿಸ್ತಾರೆ. ಈ ಚಿತ್ರದ ನಾಯಕ ನಾನಲ್ಲ, ಡಾಕ್ಟರ್ rajkumar ಅವರು, ಆ ಪಾತ್ರಕ್ಕೆ ಅವರಿಗೆ ಪ್ರಶಸ್ತಿ ಬರಬೇಕಾಗಿತ್ತು ಅಂತ ಅದನ್ನು ನಿರಾಕರಣೆ ಮಾಡ್ತಾರೆ. ಆದರೆ ಈ ಪ್ರಶಸ್ತಿಗಳ ವಿಚಾರದಲ್ಲಿ ಒಮ್ಮೆ ಅದು ಘೋಷಣೆಯಾದ ಮೇಲೆ ನೀವು ನಿರಾಕರಣೆ ಮಾಡಿದ್ರೂ ಸಹ ದಾಖಲೆಯಲ್ಲಿ ಅದು ಅವರ ಹೆಸರಿನಲ್ಲೇ ಇರುತ್ತೆ. ಹಾಗಾಗಿ ಪಂತುಲು ಅವರ ಹೆಸರಿನಲ್ಲೇ ಇವತ್ತು ದಾಖಲೆಗಳಲ್ಲಿ ಶ್ರೇಷ್ಠ ನಟ ಎನ್ನುವ ಪ್ರಶಸ್ತಿ ಆ ವರ್ಷ ಅವರ ಹೆಸರಿನಲ್ಲೇ ಇದೆ. ಕೃಷ್ಣದೇವರಾಯ ಚಿತ್ರದಲ್ಲಿ ಪಂತುಲು ಅವರು ನಿರ್ವಹಣೆ ಮಾಡಿದ್ದು ಪೋಷಕ ಪಾತ್ರ. ಆದರೆ ನಾಯಕ ನಟ ಅಂತ ಹೇಳಿ ಅವರಿಗೆ ಪ್ರಶಸ್ತಿ ಕೊಟ್ಟಾಗ ಅವರು ಅದು rajkumar ಅವರಿಗೆ ಬರಬೇಕಾಗಿತ್ತು ಅಂತ ಹೇಳಿ ನಿರಾಕರಣೆ ಮಾಡಿದ್ರು. ಇದಕ್ಕೆ ವಿಭಿನ್ನವಾದಂಥ ಒಂದು ಉದಾಹರಣೆ ಕೂಡ ಇದೆ. ಗುರುಪ್ರಸಾದ್ ಅವರು ನಿರ್ದೇಶನ ಮಾಡಿದ ಮಠ ಚಿತ್ರದಲ್ಲಿ jaggesh ಅವರು ನಾಯಕರು, ಅದು ಎಲ್ರಿಗೂ ಗೊತ್ತಿದೆ. ಚಿತ್ರ ಯಶಸ್ವಿ ಕೂಡ ಆಗಿತ್ತು. ಆದರೆ ಆ ವರ್ಷದ ಪ್ರಶಸ್ತಿಗಳು ಪ್ರಕಟವಾದಾಗ jaggesh ಅವರಿಗೆ ಶ್ರೇಷ್ಠ ಪೋಷಕ ನಟ ಎನ್ನುವ ಪ್ರಶಸ್ತಿಯನ್ನು ಕೊಡ್ತಾರೆ. jaggesh ಅವರು, ನಾನು ಆ ಚಿತ್ರದಲ್ಲಿ ನಾಯಕನಾಗಿ ಅಭಿನಯಿಸಿರೋದು, ಪೋಷಕ ನಟ ಅಂತ ನೀವು ನನ್ನನ್ನು ಪರಿಗಣಿಸೋದಾದರೆ ಆ ಪ್ರಶಸ್ತಿ ನನಗೆ ಬೇಡ ಅಂತ ನಿರಾಕರಣೆ ಮಾಡ್ತಾರೆ. ಡಾಕ್ಟರ್ rajkumar ಅವರು ಪ್ರಶಸ್ತಿಗಳನ್ನು ಬಂತು ಅಂತ ಸಂಭ್ರಮವನ್ನು ಪಟ್ಟಿಲ್ಲ, ಅಥವಾ ಆ ಪ್ರಶಸ್ತಿಗಳು ನನಗೆ ಬೇಡ ಅನ್ನುವಂಥ ವೈರಾಗ್ಯವನ್ನು ತೋರಿಸಿಲ್ಲ. ಆದರೆ ವಿನೀತ ಭಾವದಿಂದ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡಿದ್ದಾರೆ. ಇಂಥ ಪ್ರಶಸ್ತಿಗಳು ಬೇರೆ ಬೇರೆಯವರಿಗೂ ಬರಬೇಕು ಅನ್ನುವಂಥ ಒಂದು ಅಭಿಪ್ರಾಯವನ್ನು ಮುಕ್ತವಾಗಿ ತೋರ್ಪಡಿಸಿದ್ದಾರೆ, ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಮುಂದೆ ಕನ್ನಡ ಚಿತ್ರರಂಗದಲ್ಲಿ vishnuvardhan ಅವರಿಗೆ ಏಳು ಬಾರಿ ಈ ರಾಜ್ಯ ಪ್ರಶಸ್ತಿ ಒಲಿದು ಬಂದಿದೆ. ಆ ಮೂಲಕ ಅವರು rajkumar ಅವರ ನಂತರದ ಸ್ಥಾನದಲ್ಲಿ ಕಾಣಿಸಿಕೊಳ್ತಾರೆ. ಆದರೆ vishnuvardhan ಅವರಿಗೆ ವೀರಪ್ಪ ನಾಯಕ ಚಿತ್ರ ತೆರೆಗೆ ಬಂದಾಗ ಅವರು ಹಾಗೂ ರಮೇಶ್ ಅರವಿಂದ್ ಅವರಿಗೆ ಹೂಮಳೆ ಚಿತ್ರದ ಅಭಿನಯಕ್ಕಾಗಿ ಜಂಟಿಯಾಗಿ ಈ ಒಂದು ಪ್ರಶಸ್ತಿಯನ್ನು ಕೊಡಮಾಡಿದಾಗ ಆ ರೀತಿ ಒಂದು ಪ್ರಶಸ್ತಿಯನ್ನು ಸೀಳಿ ಎರಡು ಭಾಗ ಮಾಡಿ ಕೊಡೋದು ಸರಿಯಲ್ಲ ಅನ್ನುವ ಕಾರಣಕ್ಕಾಗಿ ಅವರು ಕೂಡ ಪ್ರಶಸ್ತಿಯನ್ನು ನಿರಾಕರಣೆ ಮಾಡ್ತಾರೆ. ಹಾಗೆ ನಿರಾಕರಣೆ ಮಾಡಿದ್ರಿಂದಾಗಿ ಮುಂದೆ ಅವರು ಬದುಕಿರುವವರೆಗೂ ಯಾವತ್ತೂ ಅವರನ್ನು ರಾಜ್ಯ ಪ್ರಶಸ್ತಿಗಾಗಿ ಪರಿಗಣಿಸಲಿಲ್ಲ ಅನ್ನುವಂಥದ್ದು ವಾಸ್ತವಿಕತೆ. ಆದರೆ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಆಪ್ತರಕ್ಷಕ ಚಿತ್ರಕ್ಕಾಗಿ ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರನ್ನು ಶ್ರೇಷ್ಠ ನಟ ಎನ್ನುವ ಪ್ರಶಸ್ತಿಗೆ ಆಯ್ಕೆ ಮಾಡ್ತಾರೆ. ಈ ಎಲ್ಲ ಪ್ರಶಸ್ತಿಗಳು ಅವರ ಹೆಸರಿನಲ್ಲೇ ಇದೆ. ಇನ್ನು ಈ ವರ್ಷ ಶ್ರೇಷ್ಠ ನಟ ಪ್ರಶಸ್ತಿಯನ್ನು ಪೈಲ್ವಾನ್ ಚಿತ್ರಕ್ಕಾಗಿ ಕಿಚ್ಚ ಸುದೀಪ್ ಅವರು ನಿರಾಕರಣೆ ಮಾಡಿದ್ದಾರೆ. ಈ ವರ್ಷ ಅಂದರೆ ಈಗ ಘೋಷಣೆಯಾಗಿರುವಂಥ ಎರಡು ಸಾವಿರದ ಹತ್ತೊಂಬತ್ತರ ಪ್ರಶಸ್ತಿಗಳನ್ನು ಅವರು ಪರಿಗಣನೆಗೆ ತೆಗೆದುಕೊಂಡು ಅದನ್ನು ನಿರಾಕರಣೆ ಮಾಡಿದ್ದಾರೆ.
ಇದಕ್ಕೆ ಏನು ಕಾರಣ? ಸೋಷಿಯಲ್ ಮೀಡಿಯಾದಲ್ಲಿ ಬೇಕಾದಷ್ಟು ರೀತಿಯ ಚರ್ಚೆಗಳು ನಡೀತಾ ಇದೆ. ಸುದೀಪ್ ಅವರು ಚಿತ್ರರಂಗಕ್ಕೆ ಬಂದು ಕೂಡ ದಶಕಗಳೇ ಕಳೆದಿವೆ. ಅವರಿಗೆ ನಂದಿ ಚಿತ್ರಕ್ಕಾಗಿ ಎರಡು ಸಾವಿರದ ಎರಡರಲ್ಲಿ ಈ ಪ್ರಶಸ್ತಿ ಬಂದಿತ್ತು. ಇದಲ್ಲದೆ ಅನೇಕ ಬಾರಿ ಅವರು ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಆದರೆ ಈ ಬಾರಿ ಅವರು ಪ್ರಶಸ್ತಿಯನ್ನು ನಿರಾಕರಣೆ ಮಾಡೋದಕ್ಕೆ ಕಾರಣ, ಈ ಮಧ್ಯದ ಅವಧಿಯಲ್ಲಿ ಎರಡು ಮೂರು ಬಾರಿ ಅವರ ಅನೇಕ ಚಿತ್ರಗಳಿಗೆ ಪ್ರಶಸ್ತಿ ಬಂದಿದೆ ಅನ್ನುವಂಥ ಒಂದು ಸುದ್ದಿ ಅವರ ಕಿವಿಗೆ ಬಂದಿದ್ದು, ಆದರೆ ಪ್ರಶಸ್ತಿ ಘೋಷಣೆಯಾದಾಗ ಅಲ್ಲಿ ಬೇರೆಯವರ ಹೆಸರು ಕೇಳಿ ಬಂದಿದ್ದು, ಕಂಡು ಬಂದಿದ್ದು. ಇದರಿಂದ ಬೇಸತ್ತು ಅವರು ಈ ಬಾರಿ ಆ ಪ್ರಶಸ್ತಿಯನ್ನು ನಿರಾಕರಣೆ ಮಾಡಿದ್ದಾರೆ ಅನ್ನುವಂಥ ಒಂದು ವಾದ ಕೇಳಿ ಬರ್ತಾ ಇದೆ. ಆದರೆ ಸುದೀಪ್ ಅವರು ನನಗಿಂತ ಪ್ರತಿಭಾವಂತರು ಬೇಕಾದಷ್ಟು ಜನ ಇದ್ದಾರೆ, ಬೇರೆಯವರಿಗೂ ಅವಕಾಶ ಸಿಗಲಿ, ಅವರಿಗೆ ಪ್ರಶಸ್ತಿಗಳನ್ನು ಕೊಡಿ ಅಂತ ಹೇಳಿ ಆ ಪ್ರಶಸ್ತಿಗಳ ಬಗ್ಗೆ ನನಗೆ ಅಂಥ ಒಲವೇನೂ ಇಲ್ಲ ಅನ್ನುವಂಥ ಒಂದು ಭಾವನೆಯನ್ನು ತೋರ್ಪಡಿಸಿದ್ದಾರೆ. ಸುದೀಪ್ ಅವರ ವಿಚಾರದಲ್ಲಿ ಈಗ ಚರ್ಚೆ ಆಗ್ತಿರುವಂಥ ಒಂದು ವಿಚಾರವನ್ನು ಗಮನದಲ್ಲಿಟ್ಕೊಂಡ್ರೆ ಆ ರೀತಿ ನಡೆದಿರುವ ಸಾಧ್ಯತೆಗಳು ಖಂಡಿತವಾಗಿಯೂ ಇದೆ. ಯಾಕೆಂದರೆ ಎಷ್ಟೋ ರಾಜ್ಯ ಮಟ್ಟದ ನಾಟಕ ಸ್ಪರ್ಧೆಗಳಲ್ಲಿ ಪ್ರಶಸ್ತಿ ಘೋಷಣೆಯಾಗುವ ದಿನ ಬೆಳಗ್ಗೆ ಯಾರೋ ಒಬ್ಬರು ಒಂದು ಸುದ್ದಿಯನ್ನು ಕೊಟ್ಟಿರ್ತಾರೆ, ಇಂಥ ತಂಡಕ್ಕೆ ಪ್ರಶಸ್ತಿ ಬಂದಿದೆ ಅಂತ. ಆದರೆ ಆ ತಂಡದವರು ಉತ್ಸಾಹದಿಂದ ಪ್ರಶಸ್ತಿಯನ್ನು ಸ್ವೀಕಾರ ಮಾಡೋದಕ್ಕೆ ಸಭಾಂಗಣಕ್ಕೆ ಹಾಜರಾದರೆ ಅಲ್ಲಿ ಪ್ರಶಸ್ತಿಯನ್ನು ಘೋಷಣೆ ಮಾಡುವಾಗ ಬೇರೆಯವರ ಹೆಸರು ಬಂದಿರುತ್ತೆ. ಆಗ ನಿರಾಸೆಯಿಂದ ಹಿಂದೆ ಬರಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ನಿರಾಸೆಯಾದಾಗ ಮುಂದೆ ಆ ಪ್ರಶಸ್ತಿಗಳನ್ನು ಸ್ವೀಕರಿಸೋದೇ ಬೇಡ ಅಂತ ಅಂಥವರಿಗೆ ಅನಿಸೋದು ಸಹಜ. vishnuvardhan ಅವರಿಗಾಗಲಿ ಸುದೀಪ್ ಅವರಿಗಾಗಲಿ ಹಾಗನ್ಸಿದ್ರೆ ಅದು ತಪ್ಪಲ್ಲ. ಯಾಕೆಂದರೆ ಎಲ್ಲರೂ ನಿರ್ಮಲ ಚಿತ್ತದಿಂದ ನಿರ್ಲಿಪ್ತರಾಗಿ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡಬೇಕು ಅಂತ ಇಲ್ಲ. ಯಾಕೆಂದರೆ ನಮ್ಮ ಭಾವನೆಗಳನ್ನು ನಾವು ಎಷ್ಟೇ ಹತ್ತಿಕ್ಕೋದಕ್ಕೆ ಹೋದರೂ ಸಹ ಕೆಲವೊಮ್ಮೆ ಅವು ನಮ್ಮ ಒಂದು ನಿಯಂತ್ರಣವನ್ನು ಮೀರಿ ವಿಜೃಂಭಿಸ್ತವೆ. ಹಾಗಾಗಿ ಆಯಾ ಕಾಲಕ್ಕೆ ನಮಗೆ ಏನು ಭಾವನೆ ಬರುತ್ತೋ ಅದನ್ನು ನಾವು ಪ್ರಾಮಾಣಿಕವಾಗಿ ವ್ಯಕ್ತಪಡಿಸ್ತೀವಿ. vishnuvardhan ಅವರಾಗಲಿ ಸುದೀಪ್ ಅವರಾಗಲಿ ಆ ರೀತಿಯ ಒಂದು ಬೇಸರವನ್ನು ಆ ಪ್ರಶಸ್ತಿಯನ್ನು ನಿರಾಕರಿಸುವ ಮೂಲಕ ವ್ಯಕ್ತಪಡಿಸಿದರೆ ಅದು ಖಂಡಿತವಾಗಿಯೂ ತಪ್ಪಲ್ಲ. ಮೊದಲನೇದಾಗಿ ಸಿನಿಮಾ ಪ್ರಶಸ್ತಿಗಳನ್ನು ಹಾಗೂ ಸಬ್ಸಿಡಿಯನ್ನು ಆಯಾ ವರ್ಷವೇ ಘೋಷಣೆ ಮಾಡದೇ ಇರುವಂಥ ಯಾವುದೇ ಅನಿವಾರ್ಯತೆಯೂ ನಮ್ಮ ಸರ್ಕಾರಗಳಿಗಿಲ್ಲ. ಆದರೆ ಆ ಬಗ್ಗೆ ಅವರಿಗೆ ಒಂದು ಕಮಿಟ್ಮೆಂಟ್ ಇಲ್ಲ, ಬದ್ಧತೆ ಇಲ್ಲ. ಸಿನಿಮಾದಿಂದ ಬರಬೇಕಾದಂಥ ತೆರಿಗೆ ಇನ್ನೊಂದು ಮತ್ತೊಂದು ಎಲ್ಲವೂ ಬೇಕು, ಪ್ರಚಾರಕ್ಕಾಗಿ ಸಿನಿಮಾಗಳು ಬೇಕು. ಆದರೆ ಸಿನಿಮಾ ಕ್ಷೇತ್ರಕ್ಕೆ ಏನನ್ನಾದರೂ ಮಾಡಬೇಕು ಅಂದಾಗ ಎಲ್ಲ ರಾಜಕಾರಣಿಗಳದ್ದು ಸಹ ಒಂದು ರೀತಿಯ ಉದಾಸೀನ ಮನೋಭಾವವೇ ನಮಗೆ ಕಂಡು ಬರ್ತಾ ಇದೆ. ಪ್ರಶಸ್ತಿಯನ್ನು ಘೋಷಣೆ ಮಾಡುವ ಮುನ್ನ ಒಂದು ಸಮಿತಿಯನ್ನು ಸರ್ಕಾರ ರಚನೆ ಮಾಡುತ್ತಲ್ಲ, ಆ ಸಮಿತಿಯಲ್ಲಿ ಅರ್ಹರಿಗೆ ಸ್ಥಾನ ಇರಬೇಕು, ಭಿನ್ನಾಭಿಪ್ರಾಯಗಳಿರಬಾರದು.
ಎಲ್ಲರೂ ಸೇರಿ ಒಟ್ಟಾಗಿ ಸರಿಯಾದ ರೀತಿಯಲ್ಲಿ ಪ್ರಶಸ್ತಿಗಳನ್ನು ಘೋಷಣೆ ಮಾಡಬೇಕು. ಆಗ ಈ ರೀತಿಯ ಯಾವುದೇ ಅಪಸವ್ಯಗಳು ಎದುರಾಗೋದಿಲ್ಲ ಅಂತ ಹೇಳಿ ಮುಂದೆಯಾದರೂ ರಾಜ್ಯ ಪ್ರಶಸ್ತಿಗಳು ಕಾಲ ಕಾಲಕ್ಕೆ ಆಯಾ ವರ್ಷವೇ ಪ್ರಕಟವಾಗಲಿ ಹಾಗೂ ಅದು ಪ್ರಕಟವಾದಾಗ ಯಾರೂ ಅದನ್ನು ನಿರಾಕರಣೆ ಮಾಡದೆ ಸಂಭ್ರಮದಿಂದ ಅದನ್ನು ಸ್ವೀಕರಿಸುವಂಥ ಒಂದು ವಾತಾವರಣ ನಿರ್ಮಾಣವಾಗಲಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.